ಅದನ್ನ ಹೆಂಗ್ ಮಾಡಕ್ ಬಿಟ್ರಿ ಹೇಳ್ತೀನಿ ಅಲ್ಲಿ.
ದಯವಿಟ್ಟು ಬನ್ನಿ ಸರ್. ಸರ್, ದಯವಿಟ್ಟು ಬನ್ನಿ ಸರ್, please sir.
ಅದ್ರನ್ನ ಹೆಂಗ್ ಮಾಡಕ್ ಬಿಡ್ರಿ? ಅವ್ರನ್ನ ಬಿಡ್ರಿ.
Sir sir
ಅದ್ ಕಳ್ಳ ಕಳ್ಳ ಅದ್ನು.
sir sir ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್.
ಅರ್ಥ ಆಯ್ತಾ? ಸರಿಲ್ಲ ಇದು ಇದು ಅರ್ಥ ಆಯ್ತಾ? ರೈತರಿಗೆ ಹೆಂಗ್ ಅಡ್ಡ ಹಾಕ್ತೀರಿ ನೀವು?
ಸರ್ ಬನ್ನಿ ಸರ್, ಬನ್ನಿ ಸರ್.
ರೈತರಿಗೆ ಹೆಂಗ್ ಹಾಕ್ತೀರಿ? ಏನ್ ಪೆಂಡಿಂಗು? ಹೆಂಗ್ ಶೆಡ್ ಹಾಕ್ಸಿದ್ರಿ ಅದು?
ಬನ್ನಿ ಸರ್. ಈಗ ಸರ್, ಇಲ್ಲ ಇಲ್ಲ, ಬನ್ನಿ ಸರ್.
ಹೆಂಗ್ ಶೆಡ್ ಹಾಕ್ಸಿದ್ರಿ ನೀವು?
ಸರ್ ಬನ್ನಿ ಸರ್.
ಶೆಡ್ ಹೆಂಗ್ ಹಾಕ್ಸಿದ್ರಿ? ರಿಮೂವ್ ಮಾಡ್ರಿ ಅಂತ.
ಏ ಬರ ಬರಪ್ಪ.
ರಿಮೂವ್ ಮಾಡಿ.
ಬಡವರು ಅಂತ ಹೇಳ್ಬಿಟ್ಟು ಒಂಥರ ದಬ್ಬಾಳಿಕೆ ಮಾಡ್ತೀರಾ?
ಅದನ್ನ ಯಾರು ಕಟ್ಟಕ್ ಹೇಳಿದ್ರು ಹೇಳಿ?
ಸರ್ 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 ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್.
ಏ, ಹೆಂಗ್ ಹೆಂಗ್ ಬಗ್ಗೆ ಇರ್ತೀರಿ? ಯಾರು ಯಾರು ಈಗ ಯಾರು ಈಗ ಯಾರು ಏ, ಸಾಹೇಬ್ರು ಹಾಕಿದ್ರ ಇದು?
ಸರ್ ಸರ್ ಬನ್ನಿ ಸರ್. ಸರ್ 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 ಇಲ್ಲಿ ಕೋರ್ಟ್ ಅಲ್ಲಿ ಇದೆ, ಬನ್ನಿ ಸರ್.
ಸಾಹೇಬ್ರು ಹಾಕಿದ್ರ ಇದು? ಅಶ್ವಥ್ ಕಟ್ಟೆ ಸಾಹೇಬ್ರು ಹಾಕಿದ್ರ?
Sir sir ಒಂದ್ ಸೆಕೆಂಡ್ ಸರ್.
ಮುನ್ರೆಡ್ಡಿ ಸತ್ತಾಗಿರೋದು ಯಾರು?
Sir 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 ಒಂದ್ ಒಂದ್ second sir.
ಸಾಹೇಬ್ರ ತಾತನ, ಅವರಪ್ಪನ, ಅವರಪ್ಪ ಯಾರು?
Sir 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 ಒಂದ್ ಸೆಕೆಂಡ್ ಕೇಳಿ ಸರ್.
ಯಾರು? ಸತ್ತಾರ್ ಸಾಬ್ ಹತ್ರ ನೈನ್ಟೀನ್ sixty two ಅಲ್ಲಿ ತಗೊಂಡಿರ್ತಾನೆ ಜಮೀನು.
Sir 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 ಒಂದ್ ಸೆಕೆಂಡ್ ಕೇಳಿ ಸರ್.
ಹಾ, ಆ, ಈ- ಈಗ ಒಂದ್ ಈಗ ರೈತರಿಗೆ ರೈತರು ರೈತರು ಏ ಶಿವರಾಜ್, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ, ಇಲ್ಲಿ ಸರ್ ಹೊರಗಡೆ ಹೋಗೋಣ ಬನ್ನಿ ಸರ್. ಸರ್ ಸರ್ ಇಲ್ಲಿ ಕೋರ್ಟಲ್ಲಿ ಇದ್ದಾಗ ಸರ್ ಬನ್ನಿ ಬಸ್, ಹೊರಗೆ ಬನ್ನಿ, ಹೊರಗೆ ಬನ್ನಿ, ಹೊರಗೆ ಬನ್ನಿ, ದಯವಿಟ್ಟು ಹೊರಗೆ ಬನ್ನಿ ದಯವಿಟ್ಟು.
ರೈತರು ಏನ್ ಕಾನೂನು? ರೈತರು ಇಲ್ಲಿ ಬೆಳೆ ಹಾಕಿದ್ರು.
ಅಲ್ಲ,
ಏನ್ ಪೆಂಡಿಂಗು? ಅರ್ಥ ಆಯ್ತಾ? ಹೌದು, ಅವ್ರ ಜಮೀನಲ್ಲಿ ಅವ್ರು ಇಟ್ಕೊಂತಾರೆ. ಕೋರ್ಟಲ್ಲಿ ಆದಾಗ ನೋಡ್ಕೊಳ್ಳೋಣ ಬಿಡ್ರಿ.
ಸರ್ ಬನ್ನಿ ಬನ್ನಿ ಸರ್. ಸರ್
ಕೋರ್ಟಲ್ಲಿ ಆದಾಗ ನೋಡ್ಕೊಳ್ಳೋಣ ಬಿಡ್ರಿ.
ಸರ್ ಸರ್ ಬನ್ನಿ ಸರ್.
ಅರ್ಥ ಆಯ್ತಾ? ಅದ್ ಬಿಟ್ಬಿಟ್ಟು ನೀವು ರೈತರನ್ನ ಒಳ್ಳೆ ಕಳ್ಳರ ತರ ನೋಡಿದ್ರೆ ಹೌದಪ್ಪ. ಯಾರ ಹೆಸರಲ್ಲಿ? ಯಾರ ಹೆಸರು?
ಏ ನಾವು ನಾವು we are not authorised persons.
ಅವ್ರ ಹೆಸರಲ್ಲಿ ಅರ್ಥ ಆಯ್ತಾ?
ಬನ್ನಿ ಸರ್, ದಯವಿಟ್ಟು ದಯವಿಟ್ಟು ಬನ್ನಿ ಸರ್.
ಯಾರು ಯಾರ ಹೆಸರಲ್ಲಿ ಆರ್ಟಿಸಿ ಯಾರ ಹೆಸರಲ್ಲಿ ಇದೆ?
ಸರ್ ಬನ್ನಿ ಸರ್. ಸರ್ ಸರ್ ಬನ್ನಿ ಸರ್ ಇಲ್ಲಿ.
ಆರ್ಟಿಸಿ ಯಾರ ಹೆಸರಲ್ಲಿ ಇದೆ? ಸಿದ್ದರಾಮಯ್ಯ ಏನ್ ಹೇಳಿದ್ದಾರೆ?
ಸರ್ ಸರ್ ಬನ್ನಿ ಸರ್.
ಕಾಲಂ ನಂಬರ್ ಒಂಬತ್ತು ಮತ್ತೆ ಹನ್ನೊಂದರಲ್ಲಿ ಇರ್ತಕ್ಕಂಥದ್ದು ಅದನ್ನ ನಾನು ರಿಮೂವ್ ಮಾಡ್ತೀನಿ ತಾತ್ಕಾಲಿಕ, ಅದು ಅದನ್ನೆಲ್ಲ ನಾವು ವಾಪಸ್ ತಗೊಂತೀನಿ ಅಂತ ಹೇಳಿದಾದ್ಮೇಲೆ ಒರಿಜಿನಲ್ ಓನರ್ಸ್ ಯಾರು? ಇವರೇ ತಾನೆ. ಅರ್ಥ ಆಯ್ತಾ? ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ. ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ. ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ.
ಕೋರ್ಟಲ್ಲಿ
ಅವ್ರು ಕೋರ್ಟಲ್ಲಿ ಏನಾಗುತ್ತೆ? ಕೋರ್ಟಲ್ಲಿ ಏನಾಗುತ್ತೆ?
ಸರ್ ದಯವಿಟ್ಟು ಬನ್ನಿ ಸರ್ ತಾವು.
ಕೋರ್ಟಲ್ಲಿ ಏನಾಗುತ್ತೆ? ಕೋರ್ಟಲ್ಲಿ ಆಗಿದ್ದಾದ್ಮೇಲೆ ಇವಾಗ ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ ಹೇಳ್ತೀನಿ.
ಸರ್ ಸರ್ ಪ್ಲೀಸ್ ಬೇಡ, ಅವೆಲ್ಲ ಬೇಡ, ಬನ್ನಿ ಸರ್. ಸರ್ ಪ್ಲೀಸ್ ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್. ಸರ್ ದಯವಿಟ್ಟು ಬನ್ನಿ ಸರ್, ಹೊರಗಡೆ ಬನ್ನಿ ಸರ್, ಮಾತಾಡೋಣ ಬನ್ನಿ ಪ್ಲೀಸ್ ಬನ್ನಿ ಸರ್.
ಹೊರಗಡೆ ಹಾಕ್ ಬರೋಣ ನಾವು, ಹೊರಗಡೆ ಹಾಕ್ ಬರೋಣ. ನಮ್ದು ಜಮೀನಿದು, ನಮ್ದು ಜಮೀನು, ಹೊರಗಡೆ ಹಾಕ್ ಬರೋಣ ನಾವು.
ಸರ್ ನೀವು ಬನ್ನಿ ಸರ್.
ಅರ್ಥ ಆಯ್ತಾ? ಏನ್ ವಿವಾದ?
ಹಾ
ರೈತರು ಹೋಗ್ ಕುಡ್ದು ಅಂತ ಹೇಳಿದ್ರ? ರೈತರು ಹೋಗ್ ಕುಡ್ದು ಅಂತ ಹೌದೌದು.
ಎಲ್ಲ ತಡೆಯಾಜ್ಞೆ ಎಲ್ಲಿ ಇಲ್ಲ,
ಹೆಂಗ್ ಕಟ್ಟಿದ್ರಿ ಆ ಶೆಡ್? ಆ ಶೆಡ್ ಹೆಂಗ್ ಕಟ್ಟಿದ್ರು? ಆ ಶೆಡ್ ಯಾವಾಗ ಕಟ್ಟಿದ್ದು? ಏ ಶೆಡ್ ಯಾವಾಗ ಯಾವತ್ತ ಕಟ್ಟಿದ್ರು? ಹೆಂಗ್ ಕಟ್ಟಿದ್ರು? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ. ಅರ್ಥ ಇವಾಗ ಒಂದ್ ನಿಮಿಷ, ಹೆಂಗ್ ಕಟ್ಟಿದ್ರು ಹೇಳಿ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ? ಆಮೇಲೆ ಶಿವರಾಜ್, ನಾನು ನಾನ್ ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ. ಇಲಾಖೆ ಬಗ್ಗೆ ನಮ್ಗೆ ಗೌರವ ಇದೆ. ದಯವಿಟ್ಟು ರೈತರನ್ನ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ. ಅರ್ಥ ಆಯ್ತಾ? ನಮ್ ಜಮೀನಿದು. ಇವು ವಲೀರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದಾರೆ, ಅವ್ರದ್ದು ಜಮೀನು. ಅರ್ಥ ಆಯ್ತಾ? ಏನೋ ಕೊಂಡ್ಕೊಂಡಿರೋ ಜಮೀನು, ಪುಕ್ಸಟ್ಟೆಗೆ ಏನು ಬಂದಿಲ್ಲ.
ಮಾರಿರೋದೇ ಸಾಹೇಬರು.
ಅರ್ಥ ಆಯ್ತಾ? ಮಾರಿರೋ ಸಾಹೇಬ್ ಹೋಗಿ ಅವ್ರನ್ನ ಕೇಳಕ್ ಹೇಳಿ.
ಬನ್ನಿ ಸರ್.
ನೆಕ್ಸ್ಟ್ ಬಂದ್ರೆ ಅದನ್ನೆಲ್ಲ ತಳ್ಳಾಕ್ತೀನಿ ನಾನು.
ಆಯ್ತು ಬನ್ನಿ ಸರ್, ಬನ್ನಿ ಸರ್.
ಅರ್ಥ ಆಯ್ತಾ? ಏನೋ?
ಅಣ್ಣ, ಹಾ ದತ್ತು, ಓಕೆ ದತ್ತು. ಅಣ್ಣ, ಅವರ ಚಪ್ಪಣ್ಣ ಮೊಬೈಲ್ ನಾ ಕೊಡ್ತೀನಿ ಬೇಕಾದ್ರೆ. ದತ್ತು, ಓಕೆ ದತ್ತು.
ಈಗೇನು ನಮ್ಮ ಚಿಂತಾಮಣಿ ತಾಲೂಕಿನ ನಮ್ಮ ತಿಮ್ಮಸಂದ್ರ ಗ್ರಾಮದಲ್ಲಿ ಸರ್ವೆ ನಂಬರ್ ಹದಿಮೂರು ಮತ್ತೆ ಇಪ್ಪತ್ತು ರೈತರು ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಸತ್ತರ್ ಸಾಬ್ ಹತ್ರ ಏನ್ ತಗೊಂಡಿದ್ದಾರೆ, ಆ ತಗೊಂಡಿದ್ರೆ ಕೂಡ ಅವರು ಪೊಸಿಷನ್ ಅಲ್ಲಿ ಇದ್ರೂ ಅವ್ರು ಉಳುಮೆ ಮಾಡ್ಕೊಂಡು ಬೆಳೆ ಹಾಕೊಂಡಿದ್ರೆ ಕೂಡ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ರೈತರನ್ನ ಒಕ್ಕಲೆಬ್ಸಂತ ಕೆಲಸ. ಮತ್ತೆ ಆ ರೈತರು ಇಲ್ಲಿ ಬಂದಾಗ ಹೆಣ್ಮಕ್ಳ ಮೇಲೆ ಲಾಂಗು ಮಚ್ಚು ದೊಣ್ಣೆಗಳು ಎತ್ಕೊಂಡ್ಬಂದು ಅವ್ರ ಮೇಲೆ ರೌಡಿಸಂ ಮಾಡಿ ಕೊಲೆ ಮಾಡ್ತೀನಿ ಅಂತ ಬೆದರಿಕೆಗಳಾಕಿ ಅವರು ರಾತ್ರೋರಾತ್ರಿ ಶೆಡ್ಗಳನ್ನ ಕಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸ್ಥಳೀಯವಾಗಿರ್ತಕ್ಕಂಥ ಸಚಿವರು ಒಂದು ಕಮ್ಯುನಿಟಿ ಓಟನ್ನ ಬ್ಯಾಂಕ್ನ ಓಲೈಸೆ ಓಲೈಕೆ ಮಾಡೋದಕ್ಕೋಸ್ಕರ ಇನ್ನು ಉಳಿದಂತ ಬಹುಸಂಖ್ಯಾತರನ್ನೆಲ್ಲಾರನ್ನು ಇಲ್ಲಿ ಎಸ್ ಸಿಗಳನ್ನಾಗಲಿ ರೆಡ್ಡಿಗರಾಗ್ಲಿ ಗೌಡ್ರನ್ನಾಗ್ಲಿ ಪ್ರತಿಯೊಬ್ಬರನ್ನು ಧಿಕ್ಕರಿಸಿ ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು ನೋಡಿದ್ರೆ ಇವತ್ತು ಈ ರೈತರ ಜಮೀನು ಅವ್ರು ದುಡ್ಡು ಕೊಟ್ಟು ತಗೊಂಡಿದ್ರೆ ಕೂಡ ಪರ್ಕೆ ಇರ್ತಾರೆ. ಇವತ್ತು ಆ ಜಮೀನೊಳಗಡೆ ರೈತರು ಹೋದ್ರೆ ಅವ್ರನ್ನ ತಡೆಯಂತ ಕೆಲಸ ಇಲಾಖೆ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಇದನ್ನ ಖಂಡಿಸ್ತೀರಿ. ಇವತ್ತೇನ್ ಚಲವಾದಿ ನಾರಾಯಣಸ್ವಾಮಣ್ಣವ್ರ ನೇತೃತ್ವದಲ್ಲಿ ವಕ್ಫ್ ಬೋರ್ಡ್ ಎಲ್ಲೆಲ್ಲಿ ಈ ತರ ರೈತರಿಗೆ ತೊಂದರೆ ಆಗಿದೆ, ಮಠ ಮಾನ್ಯ ಜಮೀನುಗಳನ್ನ ರೈತರ ಜಮೀನುಗಳನ್ನ ಇವತ್ತು ಅಕ್ರಮವಾಗಿ ಅವರು ಕಾಲಂ ನಂಬರ್ ಒಂಬತ್ತರಲ್ಲಿ ಮತ್ತು ಹನ್ನೊಂದರಲ್ಲಿ ಸೇರಿಸಿದ್ದಾರೆ. ಅದನ್ನ ತಗ್ಸೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಅವ್ರು ಮುನ್ನೂರಲ್ಲ ಮೂರ್ ಸಾವಿರ ಜನ ಬಂದ್ರೆ ಕೂಡ ನಾನು ನಾವು ಕೈಕೇನ್ ಬಳೆಯನ್ನು ನಾವೇನ್ ತೊಟ್ಕೊಂಡಿಲ್ಲ, ಅರ್ಥ ಆಯ್ತಾ? ಮಂತ್ರಿ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡ್ಲಿ, ಆದ್ರೆ ಇಲ್ಲಿರ್ತಕ್ಕಂಥ ತಾಲೂಕಿನಲ್ಲಿ ಇರ್ತಕ್ಕಂಥ ಜನ ಇವತ್ತು ಇಲ್ಲಿ ಒಬ್ರಿಗ ಇಬ್ಬರಿಗ ರೈತರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನೀವು ನೋಡ್ಕೊಂಡಿದ್ರೆ ನಾಳೆ ದಿನ ನಮ್ಮನೆ ಹತ್ರಕ್ಕೂ ಬರ್ತಾರೆ, ನಮ್ಮ ಜಮೀನ್ಗೂ ಬರ್ತಾರೆ, ನಮ್ಮ ಮನೆಯಾಗಿರ್ತಕ್ಕಂಥ ಮಕ್ಕಳನ್ನ ನಮ್ ಕುಟುಂಬದವ್ರನ್ನ ನಮ್ಮವ್ರನ್ನ ಲೆಕ್ಕಾಚಾರದಲ್ಲಿ ಹೇಳಕ್ ಶುರು ಮಾಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲ ಎಚ್ಚೆತ್ಕೊಂಡು ಈ ತರ ಯಾವುದೇ ಮುಂದಿನ ದಿನಗಳಲ್ಲಿ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಬೇಕು. ಇವತ್ತೇನು ಸರ್ವೆ ನಂಬರ್ ನಾಲ್ಕು ಮುರುಗಮಲ್ಲ ಜಾಗ ಇದೆ, ಅದು ಗುಂಡ್ತೋಪಿರೋದು. ಆ ಗುಂಡ್ತೋಪಿರ್ತಕ್ಕಂಥ ಜಾಗನ ಇವತ್ತು ಅವರು ದರ್ಗಾ ಅನ್ನೋ ಲೆಕ್ಕಾಚಾರದಲ್ಲಿ ಏನ್ ಮಾಡ್ಕೊಂಡಿದ್ದಾರೆ ಅದನ್ನು ಕಾನೂನು ಬಾಹಿರವಾಗಿ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ರಿಮೂವ್ ಮಾಡ್ಲೇಬೇಕು. ಗುಂಡ್ತೋಪ್ ಗುಂಡ್ತೋಪಾಗೆ ಇರಬೇಕು. ಇವತ್ತು ಬೇರೆ ಯಾರಾದ್ರೂ ರೈತರು ಯಾವ್ದಾದ್ರು ಗುಂಡ್ತೋಪಲ್ಲಿ ಹೋದ್ರೆ ಗುಂಡ್ತೋಪ ದನ ಕರುಗಳನ್ನ ಮೇಯಿಸೋದಕ್ಕೆ ಅದನ್ನ ಅಲ್ಲಿ ಹಿಂಡನ್ನ ಗುಡಕ್ಕೆ ಅದಕ್ಕಿರೋದು. ಅದು ಬಿಟ್ಟು ಇವತ್ತು ಅವ್ರೇನು ದರ್ಗಾ ಇನ್ನೊಂದು ಮತ್ತೊಂದು ಅಂತ ಕಟ್ಕೊಂಡು ಅಲ್ಲಿ ದೇವ್ಗಳು ಬಿಡಿಸ್ತೀರಿ, ಅದ್ ಬಿಡಿಸ್ತೀರಿ, ಇದ್ ಬಿಡಿಸ್ತೀರಿ ಅಂತ ಹೇಳ್ತಾ ಇದ್ರೆ ಆ ಜಮೀನುಗಳನ್ನ ಒಡ್ಕೊಳ್ಳೋದಕ್ಕೆ ಅವ್ರು ಮಾಡಿರ್ತಕ್ಕಂಥದ್ದು ಹುನ್ನಾರ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧವಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವೆಲ್ಲ ಈ ಭಾರತ ದೇಶದ ಪ್ರಜೆಗಳು, ಹಿಂದೂಸ್ತಾನದಲ್ಲಿ ಇರ್ತಕ್ಕಂಥ ನಾವೆಲ್ಲ ಒಟ್ಟಾಗಿ.